ಮತ್ತೆ ಅಲ್ಲಿ ಅನುಭವ ಮಂಟಪದ ಚರ್ಚೆ ಆದ ಬಳಿಕ ಮತ್ತೆ ಅದನ್ನು ನೂಲಿ ಚಂದಯ್ಯನವ್ರು ತಗೊಳ್ತಕ್ಕಂಥ ಒಂದು ನಾವಿಲ್ಲಿ ನೋಡ್ತೇವೆ. ಅದಕ್ಕೆ ನೀವೆಲ್ಲರೂ ಇವತ್ತು ನೂಲಿ ಚಂದಯ್ಯನವರ ಒಂದು ಕಾರ್ಯಕ್ರಮ ಅಂಗವಾಗಿ ಇವತ್ತು ನೀವೆಲ್ಲರೂ ಪ್ರತಿಜ್ಞೆ ಮಾಡ್ರಿ, ನಾನು ಇವತ್ತಿನಿಂದ ಕುಡಿಯೋದು ಬಿಡ್ತೇನು, ಇವತ್ತಿನಿಂದ ನಾನು ಕುಡಿಯೋದು ಬಿಡ್ತೇನು ನೂಲಿ ಚಂದಯ್ಯನವರ ಒಂದು ಹೆಸರಿನ ಮೇಲೆ ಅಂತೇಳಿ ನೀವು ಕುಡಿಯೋದು ಕೈ ಬಿಡ್ರಿ. ಯಾರಿಗೋಸ್ಕರವಾಗಿ? ಯಾರಿಗೋಸ್ಕರ? ಒಂದು, ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು, ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಒಂದು. ಎರಡನೇದು ನಿಮ್ಮ ಮಕ್ಕಳ ಭವಿಷ್ಯ. ನಮ್ಮಪ್ಪ ಇದನ್ನ ಮಾಡ್ಕೊಂಡ್ ಬಂದಾನ ಅಂತ ತಿಳ್ಕೊಂಡು ಅವರು ಅದನ್ನ ಹಿಡ್ಕೊಂಡು ಹೋಗ್ತಾ ಇರ್ತಾರೋ. ಅದಕ್ಕೆ ನಿಮ್ಮ ಮಕ್ಕಳ ಮುಂದೆ ನೀವು ಹೆಂಗಿರ್ಬೇಕಂದ್ರೆ ಸ್ವಚ್ಛ ಇರ್ಬೇಕು ನೀವೆಲ್ಲ. ಅಪ್ಪನ ಮುಂದೆ ಮಕ್ಕಳು ಎದುರ್ತಿದ್ರು, ಇವಾಗ ಮಕ್ಕಳ ಮಕ್ಕಳ ಮುಂದೆ ಅಪ್ಪ ತಂದೆಯವರೇ ಎದುರ್ಬೇಕೀಗ. ಯಾಕಂದ್ರೆ ಮಗ ಚೆನ್ನಾಗಿ ಬೆಳಿಬೇಕಲ್ಲ. ಈ ದೇಶದ ಈ ನಾಡಿನ ಒಂದು ಶಕ್ತಿ ಆಗ್ಬೇಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳಿದಾರೆ ಆ ಒಂದು ಫಲ ನಾವು ಮಾಡ್ಬೇಕು ಅಂತಂದ್ರೆ, ಸರ್ಕಾರದಿಂದ ಮೂಲ ಸೌಕರ್ಯಗಳನ್ನು ನಮಗೆಲ್ಲ ಸಿಗಬೇಕು ಅಂತಂದ್ರೆ ನಾವೆಲ್ಲ ಹೋರಾಟ ಮಾಡ್ಬೇಕು. ಎಲ್ಲಾರು ನಾವ್ ಇಲ್ಲೇ ಹಟ್ಟೆ ಕುಡ್ಕೋಂತ ಕುಡ್ಕೋಂತ ಇಲ್ಲೇ ಮಜಾ ಮಾಡ್ಕೊಂತ ಇಲ್ಲೇ ಕುಂದ್ರೋದಲ್ಲ. ಸಮಾಜ ಕಟ್ಟಬೇಕು ನಾವು, ಸಮಾಜ ಎಚ್ಚರಿಸ್ಬೇಕು ನಾವು, ಸಮಾಜವನ್ನು ಹೋರಾಟ ಮಾಡ್ಬೇಕು ನಾವು. ಬೇರೆ ಬೇರೆ ಸಮಾಜದವರೆಲ್ಲ ಮುಂದೆ ಹೋಗ್ತಾ ಇದ್ದಾರೆ, ಅವರೆಲ್ಲ ಮೂಲ ಸವಲತ್ತುಗಳನ್ನು ಪಡಿತಾ ಇದ್ದಾರೆ. ಮತ್ತೆ ನಿಮ್ಮ ಹೋರಾಟ ಎದ್ದು ಕಾಣ್ಬೇಕಲ್ಲ, ನಿಮ್ಮ ಸಂಖ್ಯೆ ಎದ್ದು ಕಾಣ್ಬೇಕಲ್ಲ. ತಾಲೂಕದಲ್ಲಿ, ಜಿಲ್ಲಾದಲ್ಲಿ, ಸ್ಟೇಟ್ನಲ್ಲಿ ನಮ್ಮ ಸಂಖ್ಯೆನೂ ಇಷ್ಟೇ. ನಾವು ಬಹಳ ದಿನನಿತ್ಯ ದುಡಿದು ಊಟ ಮಾಡ್ತಕ್ಕಂಥವ್ರು ನಾವು. ಇನ್ನೊಬ್ರು ತಗೊಂಡು ಬರುತ್ತವ್ರ ಅಲ್ಲ, ಇನ್ನೊಬ್ರು ಕೊಲ್ಲೆ ಹೊಡೆದು ಬರುತ್ತಾರಲ್ಲ. ದಿನನಿತ್ಯ ನಾವು ಹಗ್ಗ ಮಾರಿ ನಮ್ಮ ಹೊಟ್ಟೆ ತುಂಬಿಸ್ಕೊಳ್ತಕ್ಕಂಥವ್ರು ನಾವು. ಈ ಸಮಾಜವನ್ನ ನೀವು ಸರ್ಕಾರ ನೋಡ್ಬೇಕು ಅಂತ ತಿಳ್ಕೊಂಡು ಸರ್ಕಾರ ಜೊತೆಗೆ ಹೋರಾಟ ಮಾಡ್ಬೇಕಂದ್ರೆ ಸಂಘಟನೆ ಬೇಕು. ಆ ಸಂಘಟನೆಗೋಸ್ಕರವಾಗಿ ನೀವು ಇವತ್ತೆಲ್ಲ ತ್ಯಾಗ ಮಾಡ್ಬೇಕು. ಏನೋ ಏನ್ ತ್ಯಾಗ ಮಾಡ್ಬೇಕಂದ್ರೆ ಚಟ ಬಿಡ್ಬೇಕಂದ್ರೆ ಚಟ ಬಿಡ್ರಿ, ಬಿಡಿಸೋದಿರ್ಲಿ, ಸರಾಯಿ ಕುಡಿಯೋದಿರ್ಲಿ, ಯಾವ ಚಟನೇ ಇರ್ಲಿ, ಆ ಚಟಗಳನ್ನು ಬಿಡ್ರಿ. ಆ ಚಟಗಳಿಂದ ಏನಾಗ್ತದೆ ಅಂದ್ರೆ ನಿಮ್ಮ ಆರೋಗ್ಯ ಕೆಟ್ಟ ಹೋಗ್ತದೆ. ಆರೋಗ್ಯ ಕೆಟ್ಟ ಹೋಯ್ತಂದ್ರೆ ನಿಮ್ಮ ಮಕ್ಕಳು ನೋಡಕ್ಕಾಗತ್ತಾ? ನಿಮ್ಮ ಮಕ್ಕಳ ಭವಿಷ್ಯವನ್ನೇ ನಿರ್ಮಾಣ ಮಾಡ್ಬೇಕಾಗಿದಲ್ಲ. ಆ ದೃಷ್ಟಿಯಿಂದ ನೀವೆಲ್ಲ ಇದಕ್ಕೆ ಹೆಚ್ಚಿನ ಒತ್ತು ಕೊಡ್ರಿ. ಸಮಾಜವನ್ನ ಉತ್ತಮ ದಾರಿಯಲ್ಲಿ ನಾವು ಕರ್ಕೊಂಡು ಹೋಗೋಣ, ಸಮಾಜವನ್ನ ಸಂಘಟನೆ ಮಾಡೋಣ, ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡೋಣ, ಒಳ್ಳೆ ಆಹಾರವನ್ನು ಕೊಡೋಣ. ನಾವು ದುಡ್ಡು ಖರ್ಚು ಮಾಡಿ ಹಾಳು ಮಾಡೋದು ಬೇಡ ದುಡ್ಡುಗಳನ್ನು. ಆ ದುಡ್ಡು ನಿಮ್ಮ ಮಕ್ಕಳಿಗೆ ಶೈಕ್ಷಣಿಕವಾಗಿ ಇಡ್ರಿ, ಅವ್ರನ್ನ ಬೆಳೆಸ್ರಿ.
ಇವತ್ತು ಹನ್ನೆರಡನೇ ಶತಮಾನದಲ್ಲಿ ಬಹಳಷ್ಟು ಕಷ್ಟಪಟ್ಟು ಎಲ್ಲರೂ ಅವತ್ತು ಬೆಳಕಿಗೆ ತಂದರು ಬಸವಣ್ಣವರು. ಆ ಕಾರ್ಯದಲ್ಲಿ ಒಬ್ರು ನುಲಿ ಚಂದಯ್ಯನವರು ಬಂದರು. ಆ ಗುರುಗಳನ್ನು ಹಿಡ್ಕೊಂಡು ಈ ಸಮಾಜವನ್ನು ನಾವು ಕಟ್ಟತಕ್ಕಂಥ ಕಾರ್ಯವನ್ನ ನಾವು ನೀವೆಲ್ಲ ಮಾಡೋ ಮಾಡ್ಕೊಂತ ಹೋಗೋಣ. ವೇಳೆ ಬಹಳ ಆಗಿರೋದ್ರಿಂದ ಮತ್ತೆ ಮುಂದಿನ ಯಾವ್ದಾರ ಕಾರ್ಯಕ್ರಮಗಳಲ್ಲಿ ಮತ್ತೆ ಮಾತಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ನಾವೆಲ್ಲರೂ ಇದನ್ನು ಒತ್ತು ಕೊಡ್ರಿ. ನಾನು ಹೇಳ್ತಕ್ಕಂಥ ಮಾತು ಒತ್ತು ಕೊಡ್ರಿ, ಚಟಗಳನ್ನು ಕೈ ಬಿಡ್ರಿ, ನಿಮ್ ಘಟ ನಿಮ್ಮ ಆರೋಗ್ಯವನ್ನ. ಯಾಕಂದ್ರೆ ಬಸವಣ್ಣವ್ರು ಹೇಳ್ತಾರೆ ಪ್ರಸಾದ ಕಾಯ ಅಂತ ಹೇಳ್ತಾರೆ. ಇದಕ್ಕೆ ಪ್ರಸಾದ ಕಾಯವನ್ನು ಕೆಡಿಸಬೇಡಿರಿ. ದೇವರು ಕೊಟ್ಟ ಕಾಯ ಇದು. ಇದು ಬಹಳ ಅದ್ಭುತವಾದ ಶರೀರ ಅದ ಇದು. ಈ ಶರೀರದಲ್ಲಿ ನೋಡ್ರಿ, ಕೈ ಹಿಂಗ ನೆಟ್ಟಗಿರ್ತಿತ್ತು ಅಂದ್ರೆ ಊಟ ಮಾಡಕ್ ಬರ್ತಿತ್ತ ಎಲ್ಲರೇ? ಎಷ್ಟು ಸುಂದರವಾದ, ಎಷ್ಟು ಸುಂದರವಾದ, ಎಷ್ಟು ಅದ್ಭುತವಾದ ಈ ಈ ಶರೀರವನ್ನ ಕೊಟ್ಟು ಕಳಿಸಿದಾನೆ ಇಲ್ಲಿ. ಎದಕ್ಕೋಸ್ಕರವಾಗಿ? ಕುಡಿಯಾಕ, ತಿನ್ನಾಕ, ಮಜಾ ಮಾಡಕ್ಕಲ್ಲ. ನಿನ್ನ ಭವಿಷ್ಯವನ್ನು ರೂಪಿಸ್ಕೋ, ನೀನು ಬದಲಾವಣೆ ಮಾಡು, ಸಾವಿರಾರು ಜನರಿಗೆ ನಿನ್ನಿಂದ ಅನುಕೂಲ ಆಗುವ ಹಂಗ ನೀನು ತಯಾರಾಗಪ್ಪ ಅಂತೇಳಿ ಈ ಶರೀರವನ್ನು ಕಳಿಸಿದಾನು. ಕೈ ಇಲ್ದವನ್ ಹೋಗಿ ಕೇಳು ಕೈದ ಬೆಲೆಯನ್ನ, ಕಣ್ಣಿಲ್ದವನ್ ಹೋಗಿ ಕೇಳು ಕಣ್ಣದ ಬೆಲೆಯನ್ನ, ಕಾಲಿಲ್ದವನ್ ಹೋಗಿ ಕೇಳು ಕಾಲದ ಬೆಲೆಯನ್ನ. ಇಂಥ ಸುಂದರವಾದ ಶರೀರವನ್ನು ಕೊಟ್ಟು ಕಳಿಸಿದಾನು. ಈ ಶರೀರವನ್ನು ಎಲ್ಲ ಇಟ್ಕೊಂಡು ಈ ಚಟಗಳನ್ನು ತಗೊಂಡು ಈ ದುರ್ವ್ಯಸನಗಳನ್ನು ಮಾಡ್ಕೊಂತ ಈ ಉತ್ತಮವಾದ ಆರೋಗ್ಯವನ್ನು ಹಾಳು ಮಾಡೋಕ್ಕಿಂತನೂ ನಿಮ್ಮ ಭವಿಷ್ಯವನ್ನು ನೀವು ರೂಪಿಸ್ಕೊಳ್ರಿ, ಮಕ್ಕಳಿಗೆ ಒಳ್ಳೆಯ ದಾರಿಯನ್ನು ತೋರಿಸೋಣ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಈ ಕಾರ್ಯಕ್ರಮ ನೋಡಿ ನಿಮ್ಮನ್ನೆಲ್ಲ ನೋಡಿ ಬಹಳ ಸಂತೋಷ ಆಯ್ತು. ನಮ್ಮ ಇವರು ಶರಣರು ಗಂಗಾವತಿ ಶರಣರು ಅವ್ರ ಚಿಂತನ ನಮ್ದು, ಇವರು ನಮ್ಮ ಚಿತ್ರದುರ್ಗದಿಂದ ಬಂದಂತ ರಾಮಚಂದ್ರಪ್ಪನವರು ಅವರೆಲ್ಲ ಚಿಂತಾವಂತ ದೊಡ್ಡ ದೊಡ್ಡ ವ್ಯಕ್ತಿಗಳು ಈ ಸಮಾಜದಲ್ಲಿ ಇರೋದ್ರಿಂದ ಸಮಾಜ ಸಂಘಟನೆ ಮಾಡೋದ್ರ ಜೊತೆಗೆ ಕಡೆ ನಮ್ಮದು ಮುಖ ಇರಲಿ, ಆ ಕಡೆ ನಮ್ಮದು ಹೆಚ್ಚಿನ ಶಕ್ತಿಯನ್ನು ಕೊಡೋಣ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.